ಹಲೋ ನಮಸ್ತೆ.
ನಮಸ್ತೆ ಪಳ್ಳೆ.
ನಾನು ಶ್ರೀಧರ ಕಬತ್ತಾರ ಮುಲ್ಕಿಡ್ದು
ಹಾ ಹಾ
ನೇಮ ಕಟ್ಟುನ ನಲಿಕೆ ಸಮುದಾಯದ ಪಾತೆರ್ನ
ಹಾ ಸರಿ ಪಂಡ್ಲೆ.
ಕಾಲ್ ರೆಕಾರ್ಡ್ ಪಾಡ್ದೇವೆ ಸರ್.
ಆ ವಾ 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 ಸರಿ.
ಓಕೆ ಅದೇ ಅವು ನಮ್ಮನ್ನೊಂಜಿ ನಾಟಕಡ್ ದಾದೆ ಒಂಚ ಒಂಜಿ ದೈವಪುರ ಕುಂಬಾರ್ನಂಚಿನ
ಹಾ ಅವು ಕಡೆ ಕೊಂಚ ಒಂಜಿ ಅವತಾರ ಉಂಟು
ಹೂವು ಅವತಾರ
ಕಲ್ಕುಡ ಪಂಡ ಒಂಜಿ ದಾದ ಪನ್ಪುನವು ನಮ್ಮ ನಮ್ಮುಂಡ ಎಂಚಾಗಲು ನಮ್ಮ ಕುಡ ಬೆರಿಸಾಯ ಆದ್ ಬರ್ಪೇರು ಪನ್ಪುನವೇನು.
ಅಂದೆ ಎಣ್ಣೆ ಬಲೆ ಪತ್ತದಾರೆ ನಿಕುಲು ಎಣ್ಣೆ ಬಲೆ ಪತ್ತದಾರೆ
ಹಾ ಎಣ್ಣೆ ಬುಲೆ ಅಂಚಿನ ದಾಲಜ್ಜಿ
ಹತ್ತತ್ತತ್ತು ಅವು ಒಂಜಿ ಸ್ಟೇಜಿಡ್ ಭೂತದ ಪುರ ನಲಿಪುನಾಗ ಎಣ್ಣೆ ಬಲೆ ಪತ್ತದಾರೆ
ಎಣ್ಣೆ ಬುಲೆ ಸ್ಟೇಜ್ ದೈಕ ಅನಿ ಅನಿವಾರ್ಯ ಬರ್ಪುಂಡೆ
ಸ್ಟೇಜ್ ಅತ್ತ ದೇಪನ್ನಾಗ ಕೊಡಿಯಡಿ ಟಾಪುನನೆ ಭೂತನ ಪ್ರದರ್ಶನ ದೈವದ ಪ್ರದರ್ಶನ ನಿಕು ದೈವಾರಾಧನೆನು ಸ್ಟೇಜಿಲ್ ಮಲ್ತಾರತೆ.
ಅಂದೆ.
ಕೊಡಿಯಡಿ ಕುಂಬಾರ್ಲಕನೆ ಸ್ಟೇಜಿಡ್ ಕುಂಬಾರ್ದಾರತೆ.
ಹಾ
ಒಂಜಿ ಕುಂಬಾರೋಡಂಡ ಎಣ್ಣೆ ಬಲೆ ಪತ್ತೋಡು ಗ್ರಾಮನು ಲೆಪ್ಪೋಡು ಗುತ್ತಿನಾರು ಮದಿಪ್ಪನೋಡು ಅಪುರ ಮಲ್ದಾರೆ.
ಹಾ ಅತ್ತೆ ಎಂಕಲು ನಾಟಕದ ಒಂಜಿ ವಿಭಾಗಡ್ ಅವೇನು ಎಂಕ್ಲ ಪತ್ತ.
ಎಂಕ ಅಂದೆ ಸರ್ ಸರ್ ಎಂಕಲೆಗ್ ದೈವನು ಒಲ್ಪಲ ನಾಟಕ ಕೊಡ್ತು ಬರಜ್ ಎಂಕಲೆಗ್ ನಾಟಕೀಯ ಪನ್ಪಿನ ದೈವ ಕಣ್ಣಿಗೆ ಎಂಕಲೆ ಚೋಜರ ಎಂಕಲೆಗ್ ದೈವ ಆರಾಧನೆ ದೈವ ಭಕ್ತಿ ನಿಕನ ಸ್ಟೇಜ್ ಅವು ನಾಟಕೀಯನೇ ಅತ್ತ ದೈವನೇ.
ಹಾ ಹಾ ಅತ್ತೆ ಎಂಕುಲು ಅತತ್ತೆ.
ಒಂಜಿ ಸರ್ ಸರ್ ಒಂಜಿ ಎಂಕ್ ಸ್ಪಷ್ಟನೆ ಕೊರ್ಲೆ ಸರ್.
ಹಾ
ಯಾನ್ ಒಂಜಿ ದೈವ ಕಟ್ಟುನ ಸಮುದಾಯದ ಮುಂದೆ ದಾದ ವಿಚಾರ ಅಪ್ಪನ ಎಂಕಲೆಗ್ ಜಾತಿ ನಿಂದಾನೆ ಅಪ್ಪನ ಗೊತ್ತಾಂಡೆ ಒಂಜಿ ಜಾತಿ ನಿಂದಾನೆ ಸರ್ ಪನ್ಪಿನಕೆಲ್ಲ ಯಾನ್ ಪನಿ ಬಕ್ಕ ಈರ್ ಪಾತಿರಡು ಸರ್.
ಹಾ ಎಂಕುಲು ಓ- ಓ- ಅತ್ತೆ ಎಂಕುಲು
ಒಂಜಿ ಜಾತಿ ನಿಂದಾನೆ ಆಪುಂಡು ರಡ್ನೆ ತುಳುನಾಡುಗು ದೈವಾರಾಧನೆಗ್ ಅಪಹಾಸ್ಯ ಆಪುಂಡು.
ಹಾ ಪನ್ಲೆ. ಹಾ
ದೇಗ ಪನ್ನಾಗ ನಿಕ್ಲು ಎಂಕಲ್ನ ಆ ನಿರಂತರ ಹೋರಾಟ ಎಂಚಿನ ವಿಚಾರ ಒಂದುಂಡು ಅವೇ ನಿಕ್ಕಲು ಪೂರಾ ಸಾಮಾಜಿಕ ಜಾಲತಾಣಗಳು ನಿಕ್ಕಲು ತೂವೊಂದುಲ್ಲ ರತೆ ನಿಕುಲು ಹಿಂದುಲತೆ ಸರ್
ಅಂದೆ ಅಂದ್ ಖಂಡಿತ ಅಂದ್
ಖಂಡಿತ ಹಿಂದುಲತೆ. ನಮ್ಮ ದೈವ ಈಗ ನಮ್ಮನೆ ಅಪಹಾಸ್ಯ ಮಲ್ಪನಕು ನಮ್ಮ ವಾಸಿಮೆದ ಹಿಂದುಲಪ ಪನ್ಲೆಗೆ
ಅತ್ತೆ ಎಂಕುಲು ದೈವನು ಓಲ ಅಪಹಾಸ್ಯ ಮಲ್ಪುನ ಪ್ರಕ್ರಿಯೆ ಎಂಕುಲು ಮಲ್ತೊಂದಿಚ್ಚ.
ಅಪಹಾಸ್ಯ ಸರ್ ಎಂಚ ಕುಂಬಾರ್ನು ಸರ್ ಯಾನ್ ಪನ್ಪೆ ದೈವದ ನುಡಿ ಕೊರಂದೆ ದೈವಗು ಎಂಚ ದರ್ಪುನು ಎನ್ನೊಂಜಿ ಪ್ರಶ್ನೆಗೆ ಆನ್ಸರ್ ಮಲ್ಪೋಡು. ಕುಂಬಾರನು ಎಂಚ
ಅತ್ತೆ ಇತ್ತ
ನಾಟಕ ನಾಟಕ ನಿಕಲ್ ಜೀಟಿಗೆ ಎಂಚ ಕೈಕು ಕೊರಿಯಾರು ಜೀಟಿಗೆ ಅವತಾರ ಎಂಚ ದಿಯಾರು ಅಣಿ ಎಂಚ ಪುಗ್ಗೆಲ್ಲ ಪಾಡ್ಪಾರು ಕಾರು ಗಗ್ಗರ್ ಎಂಚ ಪಾಡ್ಯಾರು ಮೋನೆಗೆಂಚ ಅರದಲ ಪಾಡ್ಪಾರು ತರಕ್ ತರಪಟ್ಟ ಎಂಚ ದಿಯಾರು ಸೊಂಟೊಗು ತಿರಿ ತಿರಿ ಎಂಚ ಕಟಿಯಾರು.
ಎಂಕ್ ಅತ್ತೆ ಎಂಕುಲು ಅನಿ ಪಾಡ್ದನೆ ಇಜ್ಜತೆ ಸರ್.
ಹ್ಮ್ ಒಂಜಿ ವಿಚಾರ ಪನ್ನಿ ನಿಕುಲು ಆತ ಮಲ್ಪನಗ ಅವು ಅನಿಲ ಬರ್ಪುಂಡು ಗೊತ್ತಾಂಡೆ ಇರಗ ಮೋನೆಗ ಮೋನೆ ಗರದಲ ಪಾಡ್ದಾರತೆ ಕ
ಅತ್ತೆ ಮೋನೆಗ್ ಬಣ್ಣ ಒಂಜಿ ಪಾಡೋಡತೆ ವರ್ಣ.
ಹ್ಮ್ ವರುಣ ದೇಗ ಪಾಡೋಡು ದೈವದ ಕಲ ಕಪ ಅಂಚನೆ ಒಂಜಿ ಕೆಲಸ ಅಲ್ಪಲೆ ಸರ್. ನನ್ನ ಎಂಕಲ್ನ ಜಾತಿ ಕಾಸು ಎಂಕುಲು ಉಂತವ ಸರ್ ನಿಕುಲು ಮಲ್ಪೊಡು ಸರ್.
ಅತ್ತೆ ಎಂಕುಲು ತುಳೆ ಸರ್ ಅತತ್ತೆ ತುಳೆ ಸರ್.
ನನ್ನ ಎಂಕ ಇಜೆಜ್ಜಿ ನನ್ನ ನಿಕುಲು ಮಲ್ಪೊಡು ಸರ್. ಎಂಕಲ್ ಎಂಕಲೆ ದಾಯ ಗೊತ್ತಿಲ್ಲ ಎಂಕಲ್ನ ಇಟ್ಲತ್ತೆ ನನ್ನ ದಾದ ಪನ್ನಾಗ ಎಂಕಲ್ನತ್ತೆ ಮೂಜಿ ಸಮುದಾಯ ಬರ್ಪುಂಡು ಗೊತ್ತಾನೆ ದೈವ ಘಟನೆ ಇಟ್ಟು ನಲ್ಲಿಕ್ಕೆ ಪರಬ ಪಂಬ ಪಂಬದ ಸಮುದಾಯ ಬರ್ಪುಂಡು ಗೊತ್ತಾನೆ ದೇಗ ಪನ್ಲೆಗೆ ಎಂಕಲ್ ಎಂಕಲ್ ನಕುಲು ಏನ ಮಲ್ದಿರ ಪನ್ನಾಗ ಹಿರಿಯರ್ ನಕುಲು ಪೂರ ದೈವದ ಕಲಕ್ಕೆ ಪೋದು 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 ಎಂಕಲ್ ಇಟ್ಟು ಎಜುಕೇಶನ್ ರೆಗ್ಲಜ್ಜು ಗೊತ್ತಾಂಡೆ.
ಖಂಡಿತ ಅಂದ ಅಂದ ಅಂದ್ ಹ್ಮ್.
ವಿದ್ಯೆನೆ ಗೊತ್ತ ದೇಹ ಪನ್ನಗ ಆ ಎಂಕಲ್ ಹಿರಿಯರ್ ಮಲ್ತಂಬೋದು ನನ್ನ ನಿಕ್ಕುಲು ಮಲ್ತಂಪೋಡು ಇತ್ತೆ ನಿಕ್ಕಲು ಪೂರ ಸಮಾಜ ಲಕ್ಕದರ ಪನ್ನಾಗ ಎಂಕಲೆಗ್ ಬಾರಿ ಖುಷಿ ಆಪು. ನನ್ನ ನಿಕ್ಕಲ ನೇಮ ಕಟ್ಟೋಡು ಸರ್, ನಾಟಕ ಮಲ್ಪೊಚ್ಚೆ ಸರ್, ಅವೇನು ದೈವದ ಕಲ ಕೊಡಿಯಡಿಟೆ ಮಲ್ಪಲೆ ಸರ್, I ಕೊಂಚ ಪೊರ್ಲು ಸರ್.
ಅತ್ತೆ ಅತ್ ಎಂಕುಲು ಒಲ್ಪಲ ಉಂಡತ್ತೆ ಒವ್ವೇ ಜಾತಿ ನಿಂದನೆ ಅವಡ್ ಅತ್ತಂದಾಂಡ ದೈವ ಅಪಹಾಸ್ಯ ಅತ್ತತ್ ಸರ್ ಸರ್ ಸರ್
ಹ್ಮ್ ಅವು ಜಾತಿ ನಿಂದನೆ ಸರ್, ಅವು ಜಾತಿ ನಿಂದನೆ, ಅವು ಜಾತಿ ನಿಂದನೆ. ದ್ಯಾಗ ಪನ್ಲೆಗೆ ಒಂಜಿ ವೇದಿಕೆ ಸ್ಟೇಜ್ ಇರ್ಪೋದು ಆ ಮದುಪು ಮದಿಪು ನುಡಿಯಂದೆ ದೈವದ ಕಟ್ಟೆ ಕಟ್ಲೆನ ಪನಂದೆ ಆ ದೈವಾರಾಧನೆ ಏತು ಸಮುದಾಯ ಬರ್ಪುಂಡು, ಏತು ವರ್ಗ ಬರ್ಪುಂಡು ಸರ್?
ಪಂಡ
ದೈವದ ಕಲಟಿ ಏತು ವರ್ಗ ಒಂಜಿ ಪನ್ಪೆರತೆ, ಒಂಜಿ ಏತ ವರ್ಗ ಉಂಡು ಬಂದು
ಎಂಕ್ ಅರ್ಥ ಆಯ್ತು ಪ್ರಶ್ನೆ.
ಪ್ರಶ್ನೆ ನಮ್ಮ ಪನ್ಪತೆ ಏತು ವರ್ಗದ ಕಲೆ ಸೀಮಿತವೇನಂಚಿನ ದೈವಾರಾಧನೆ ಪಂದ್ ಎಂಕು ಗೊತ್ತಿಲ್ಲ ಏತು ವರ್ಗ ಪಂದು ಸರ್.
ಹ.
ನಿಕ್ಕಲಂಜೆ ಕತೆ ಬರೆಯನಾಗ ಐತ ಹಿನ್ನೆಲೆಯನ್ನು ಪೂರ ಗೊತ್ತಾದ ನಿಕ್ಕಲು ಬರೆಯೋಡತೆ.
ಪಂಡ ಈರಿನ್ನಾಗ ಒಂದು ನಮ್ಮ ದೈವ ಕಟ್ಟುನ ಸಮುದಾಯದ ಬಗ್ಗೆ ಪನ್ಪಿನ
ಅತ್ ದೈವ ಕಟ್ಟುನ ಸಮುದಾಯ ಅತ್ತು, ದೈವ ಕಟ್ಟುನ ಕಲೆಗೆ ಭೂತತ್ತು ಗೊತ್ತಾಂಡೆ ದೈವ ಲತ್ತು ಇಡೀ ಪದ್ನಾಜು ವರ್ಗ ಪನ್ಪೇರು ದೈವ ಆರಾಧನೆ ಪನ್ಲ ಪದ್ನಾಜು ವರ್ಗ, ಆ ಪದ್ನಾಜು ವರ್ಗ ಅತೆ ಆ ಒಲ ಗೊತ್ತತೆ.
ಹಾ ಅಂದೆ ಪದ್ನಾಜಿ ಕಟ್ಟು ಪದ್ನಾಜಿ ವರ್ಗ ಕತ್ ಪದ್ನಾಜಿ ಗೊತ್ತು ಪದ್ನಾಜಿ ಒಳಗೊತ್ತು ಬಂದದ್ದು ಅಂದ್
ಅವೇನು ಪೂರ ನಿಕ್ಕಲು ಅಕಲ್ಲ ಕೇನಿಯಾರೇ ಎಂಕಲಿಂಚ ಪ್ರದರ್ಶನ ಮಲ್ತೊಂದುಲ್ಲ ದೈವದ ದೈವಾರಾಧನೆ ಎಂಕಲು ವೇದಿಕೆ ಹಿಡ್ಕೊಂಡೊಂದುಲ್ಲ ಅಂದು
ಸರಿ ತುಲೆ ಒಂಜಿ ಅತತ್ ಕಣ್ ಸರ್
ಸರ್. ತಪ್ಪು ಮಲ್ಪಚ್ಚೆ ಸರ್, ಎಂಕಲೆಗೆ ಬೇಜಾರಪ್ಪ ಎಂಕಲ್ ನಿಕಲ ಮೆತ್ತೆ ಕೇಸು ಪಾಡೋಡ ಪಂದುಲ್ಲ, ಒಂಜಿ ಕೇಸು ಪಾಡುವ ರಡ್ನೆ ಎಂಕಲ ವಿಚಾರದಾದ ಪನ್ನ ಎಂಕಲ ಹಿರಿಯರು ಪೂರ ಒಟ್ಟಾದ ಎಂಕುಲು ದೈವದ ದೈವ ದೈವ ಓಲು ಮೂಲ ಸ್ಥಾನ ಎಂಕುಲು ಅಲ್ಪ ಅಲ್ಪ ಕನ ನೀರು ಪಾಡುವ ಎಂಕಲ ಮುನ್ನೆ ಎಂಕಲೆಗನ ಎಂಕಲೆಗೆ ನನ ಎಂಕಲೆಗೆ ನನ್ನ ನಿಕಲೆ ಗುಂಡತೆ ಎಂಕಲೆಗೆ ಫೋನ್ ಮಲ್ತು ಮಲ್ತು ಮಾತೆರೆಗೆ ಸಾಕಾಂಡು ಮಾತೆರು ಒರಿಯರ್ದೊರಿ ಸುಧಾರ್ಲಕ್ಕ ಚೋಜ್ಜೇರು ಅನ್ಯಾಯ ಮಲ್ತೊಂದುಲ್ಲೇರು ನನ್ನ ಎಂಕಲೆಗೆ ದಾಲ ಬೇಲಜ್ಜಿ ಎಲ್ಲ ಎಂಕಲೆ ತಪ್ಪು ಬತ್ತು ಚೆಂಕಲ್ನ ಕನ ನೀರು ಎಂಕುಲು ದೈವದ ಓಲು ಕಲ್ಲುಂಡ ಆ ಕಲ್ಲಿಗೆ ಎಂಕಲ್ನ ಕನ ನೀರು ತಾಗುಲಕ್ಕ ಎಂಕುಲು ಮಲ್ಪ ಸರ್.
ಅತ್ ಸರ್ ಎಂಕಲ್ ಖಂಡಿತ ಒವ್ವೇ ಒಂಜಿ ರೀತಿದ
ಮುನ್ನೆಟ್ ಎಂಕಲೆಗೆ ರಡ್ಡು ಪಾತೆರ ಪಿರದೆಪ್ಪರಜ್ಜಿ ಲೇಖ ಪನ್ನಾಗ ದೈವ ಒಂಜಿ ಕಟಿ ಇಸಮಕಲನ ಮೇಟ್ ಬರೋಡು ಅವು ಎಂಚ ಬರೋಡು ದೈವದ ಕೊಡಿಯೇಟ ಬರೋಡು ಸಾರ್ವಜನಿಕ ಜಾಗಡ ಬರೆಯರಚ್ಚಿ ಇತ್ತ ಎಂಕಲ ಕುಂಬರೊಲಿ ಸರ್ ಅಂತ ಮುಲ್ಪ ಒಂಜನ್ನ ಆಫೀಸ್ ಇಲ್ಲ ಸರ್, ಎಂಕ್ ಮುಲ್ತ ಕುಂಬರೊಲಿ ಸರ್, ಹೋಯ್ತು ಕುಂಬರೊಲಿ ನಾನು ಭೂತಾಪಂದು ಕುಂಬರೊಲಿ ಗೊತ್ತಾಂಡಿ ಅವು ನಾಟಕೀಯ ದೈವದ ಕಲ ಒಲ್ಪಂಡ ಅವೇನ ನಿಕ್ಕಲು ಪ್ರದರ್ಶನ ಮಲ್ಪನ ಗೊಂಜಿ ತೂಪಲ್ಲೆ ಎಂಚ ತೂಪೋಡು ಪನ್ನಾಗ ಎಂಕಲ್ನಲ ಎಂಕುಲ್ನ ಕಲಾವಿದರೆ ಸರ್, ಎಂಕುಲ್ನ ಪಾತ್ರ ಕೊರ್ಪಣ ಪನ್ನಾಗ ಒವೆಲ್ಲ ಮಲ್ಪರೆ ಆಪುಜಿ ಸರ್.
ಸರ್ ಯಾ ಅತ್ ಸರಿ ಅಂದಿ ಖಂಡಿತ ಹಾ
ಹಾಂ ಆಪುಂಡೆ ಪಾತ್ರ ಪಂಡ ಒವೆಲ್ಲ ಮಲ್ಪರೆ ಆಪುಂಡೆ ಒಂಜಿ ರೊಮ್ಯಾಂಟಿಕ್ ಸೀನ್ ಮಲ್ಪುವೇರು ಅವೇನು ಸ್ಟೇಜ್ ಮಲ್ಪರೆ ಆಪುಂಡೆ ಆಪುಜತೆ. ನಾಟಕೀಯ ಒಲ್ಪ ಮಲ್ಪಡು ಅಲ್ಪನೆ ಮಲ್ಪಲೆ ಸರ್ ಒಂಚೂರು ಅವೇನು ಇಂಚಿನ ದೃಶ್ಯನ ಮಲ್ದ ನಿಕಲ ನಾಟಕದ ಬಗ್ಗೆ ಎಂಕಲ್ ಪಾತಿರ್ಜ ನಿಕಲೆ ಕಲಾವಿದರಿಗೆ ಎಂಕಲ್ ಗೌರವ ಕೊರ್ಪಿನ ಎಂಕಲ ಸೈಡ್ ಖಂಡಿತವಾದ್ಲ ಎಂಕಲು ಕೊರ್ಪ ಗೊತ್ತಾಂಡೆ ಗೊತ್ತಾಂಡೆ.
ಎಂಕುಲು ಅವು ಖಂಡಿತ ಇಸ ಒಂಜಿ ಅತತ್ ಸರ್
ಅಂಡ ನಿಕ್ಕಲ್ನ ನಿಕ್ಕಲು ಮಲ್ಪನ ದೈವದ ಕನ್ನಡ ಆ ನಮೂನೆ ಕುಂಬಾರುನು ತಾಟಿ ಬೊಟ್ಟುನು ಭೂತಲೆಗ್ ಎಂಚಿನ ಅವಸ್ಥೆ ಸರ್. ಉನ್ನಿಗೆ ನಿಕ್ಕಲೆಗ್ ಒಂಜಿ ಹಿಂದುಲ ಯಾಂ ಪನ್ ಯಾಂ ಪನ್ಪು ನಮ್ಮನ ಹಿಂದೂ ಸಮಾಜ ಇಲ್ಲತೆ, ನಮ್ಮನ ಹಿಂದೂ ಸಮಾಜ ನಮ್ಮ ದೈವ ದೇವರಿಗೆ ಬೊಕ್ಕೊಂಜಿ ಅನ್ಯ ಧರ್ಮಿಲಿ ಏರ್ಲಂಡತೆ ಮಕ್ಕರು ಹೋಗಿ ಕಟ್ಟುದೇರು ಗೊತ್ತಾಂಡೆ. ಅನ್ಯ ಧರ್ಮಿಲಿ ಏರ್ಲ ಸಾಯ್ಬರ್ನ ಕುಲಾವಡು ಅದನ್ನ ಕೃಷ್ಣನ ಕುಲಾವಡು ಖಂಡಿತವಾದ ನಮ್ಮ ದೈವ ದೇವರಿಗೆ ನಿಂದನೆ ಮಲ್ಪುಜೆ, ನಮ್ಮ ದೈವ ದೇವರಿಗೆ ನಿಂದನೆ ಮಲ್ಪುಡೆ ನಮ್ಮ ಹಿಂದೂಲು. ನಮಕ್ ಟ್ಯಾಬ್ಲೋಡ್ ಭೂತನ ಕಂತುಜಿನ ನಮ್ಮ ಟ್ಯಾಬ್ಲೋ ರೈಸುಜಿ, ನಮಕ್ ಸ್ಟೇಜ್ ಭೂತನ ಕಂತುಜಿನ ಜನಕಲು ಬರ್ಪುಜೆ ನಂಗೆ ಕಾಸು ಮಲ್ಪರೆ ಆಪುಜಿ. ಅದೇ ಪೂರೈಕಲ ಭೂತ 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 ಬ ಉನ್ನಗ ಬಟ್ಟಲಿಡ್ಲ ಭೂತ, ಶೋಕಿಡ್ ಮರಣದಲ್ಪ ಸೈತಿನ ಇಲ್ಲಡ್ಲ ಭೂತದನೇ ಸ್ಟೋರಿ ಪಾತಿರ್ನು ಅವೇನೇ ಕ್ರಿಯೇಟ್ ಮಲ್ಪುನು ಐತನೇ ಸ್ಟೇಟಸ್ ಪಾಡ್ನು ಅವೇನೇ ಅಂಡ ನಮಕ್ ಭೂತ ದೈವ ಆರಾಧನೆ ಪಂಡ ಅದೇ ನಿಕಲ ಮನಸ್ಸಿಗೆ ಚೂರು ನಿಕಲಿಗೆ ಬೇಜಾರಾಪುಜೆ ಸರ್. ಎನ್ನ ದೈವ ಎನ್ನ ದೈವ ಜ್ಞಾನ ಅಪಹಾಸ್ಯ ಮಲ್ಪರೆ ಬಲ್ಲಿ ಪನ್ಪಿನ ನಿಕಲೆ ಒಂಜಿ ಮನಸ್ಸು ಒಂಜಿ ಮುಟ್ಟುಜೆ ಸರ್.
ಎಂಕುಲು ಅತ್ತತ್ತು ಸರ್, ನಮ್ಮನೇ ದೈವ, ನಮ್ಮ ದೈವದನೇ ಒಂಜಿ ಕಲೆ ಕಾರ್ಣಿಕದ ಬಗ್ಗೆ ನಮ್ಮ ತೋಜವನ್ನು ಪೋಪುನ ಆತ್ತೆ.
ಐಕೆ ಸರ್ ಓಕೆ ಸರ್ ನಿಕುಲು ನನ್ನ ನಿಕ್ಕು ನಾಟಕ ಮಲ್ತೊಂದೆಪ್ಪುಲೆ ಸರ್. ಎಂಕುಲು ನಿಕಲೆ ಒಂಜಿ ಯಾನೊಂಜಿ ಜನ ಇಲ್ಲದ ಎಂಕಲೆಗೆ ನೇಮಂಡು ಎಂಗಲ ಕುಟುಂಬದ ಒಂಜಿ ನೇಮಂಡು ಸರ್ ನಿಕಲೆ ಪಟ್ಟಿ ಕೊರ್ಪೆ ಸರ್. ಎಲ್ಲ ಇಲ್ಲದ ನಿಕುಲು ಭೂತ ಕಟ್ಟೋಡು ಸರ್. ಉನ್ನೆ ನೀರು ಒಪ್ಪಡೆ ಯಾನ್ ಐಕೆ ಎಕಡೆ ಪನ್ನೀರಡ ಕಾಲ್ ರೆಕಾರ್ಡ್ ಪಾಡ್ದೆ ಬಂದ ನಿಕ್ಕಲು ಅಲ್ಪ ಏರು ಸ್ಟೇಜ್ ಕುಂಬಾರ್ದಿರ್ ಅಕುಲೆ ಎನ್ನ ಇಲ್ಲಡ ಭೂತ ಕಟ್ಟೋಡು. ನಿಕಲೆ ಏತ ಸಂಬಳ ಪನ್ಲೆ ಸರ್. ನಿಕಲೆ ಬೀಲ ಕೊರ್ರೆ ಎಂಕುಲು ಬರ್ಪ ಪಟ್ಟಿ ಕೊರ್ರೆ ಬರ್ಪ.
ಇತ್ತ ಇತ್ತ ಸರ್, ಆ ನಮ್ಮ ಯಕ್ಷಗಾನ ಮನ್ಪುವ ಅತೆ, ಯಕ್ಷಗಾನ ಮನ್ಪುವ ಆಯ್ತು ಅತತ್ತು ಸರ್, ಯಾನು ಯಾನ್ ಲಂಚು ಪನ್ಪಿನ ಕೇನ್ಲಿ, ನಮ್ಮತ್ತೆ ಯಕ್ಷಗಾನ ಮನ್ಪುವ.
ಹಾಂ ಹಾಂ ಪೂರ ಕಲೆಗಳು ಪನ್ನೊಂದುಲ್ಲ ಮಾತೆರೆಗಳು ಎಂಕುಲು ಪನ್ನ. ಹಾಂ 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 ಓಕೆ
ಇತ್ತ ಯಕ್ಷಗಾನ ಪನ್ಪು ನಾವು ಒಂಜಿ ಪ್ರದರ್ಶನ ಕಲೆ ಅತ್ತವು, ದೈವಿಕವಾದ ದೇವೇರ್ನ ಒಂಜಿ ಭಕ್ತಿಡು ನಮ್ಮ ಪರಕೆ ಪನ್ಪುನಂಚಿತ್ತಿನ ಒಂಜಿ ಉಂದು ಅಂದತೆ.
ಹಾಂ ಹಾಂ ಹಾಂ
ಐಟಿತ್ತೆ ಏತೋ ಒಂಜಿ ಭಕ್ತಿಡ್ ಏತೋ ವರ್ಷಡ್ದು ದುಂಬು ಪಂತಿನ ಪರಕೆ ಇತ್ತದ ಕಾಲೋಗು ಬರ್ಪುಂಡವು ಪಂಡ ಅಕುಲು ಐತ ಮಿತ್ತು ನಂಬಿಕೆ ಉಂಡು, ಅವೆನ್ ಪರಕೆ ಪನ್ಪೆರ್.
ಹಾಂ ಹಾಂ ಹಾಂ
ಆ ಪರಕೆ ಓಂಡಲ ಒಂಜಿ ಕ್ಷೇತ್ರ ಮಹಾತ್ಮೆ ಗೊಬ್ಬನಾಗ ಐಟ್ ನಮ್ಮ ದೈವ ಪನ್ಪುನ ಒಂಜಿ ಕಣಪ ಅತೆ.
ಹ್ಞೂ ಹಾಂ ಹಾಂ
ಅದ ಆ ಕ್ಷೇತ್ರ ಮಹಾತ್ಮೆ ಪೂರ್ಣ ಆವಡುಂದ ಅಲ್ಪ ದೈವನಾಕುಲು ಪ್ರದರ್ಶನ ಮಲ್ಪೊಡೆತ ವೇದಿಕೆಡು
ಎಂಚ ಪ್ರದರ್ಶನ ಮಲ್ಪರೆ ಆಪುಂಡು ಎಂಚ ಪ್ರದರ್ಶನ ಇಂದೇ ಯಾನಂಜಿ ಪನ್ಪೆ ದೈವದ ಕಥೆಯನ್ನು ಸ್ಟೇಜಿಗೆ ಕಂಡ್ರೇನೆ ಬಲ್ಲಿ ಪಂದ್ ಎಂಕುಲು ವಾದ ಮಲ್ಪೂಜ.
ಅಪಂಡ ಕ್ಷೇತ್ರ ಮಹಾತ್ಮೆ ಪೂರ್ಣದ ಬಗ್ಗೆ.
ಆಂಡ ದೈವದ ಕೊಡಿಯಡಿಟ್ ಎಂಚಿನ ಪ್ರದರ್ಶನ ನಮ್ಮ ಮಲ್ಪೋಣ ಪ್ರದರ್ಶನತ್ ಆ ದೈವಾರಾಧನೆದ ದೈವದ ಕಲಟ್ ನಮ್ಮ ದೈವಗೆ ಎಂಚ ನಮ್ಮ ಒಂಜಿ ಬೆಲೆನು ಕೊರ್ದು ಆ ದೈವಾರಾಧನೆ ಎಂಚ ನೇಮ ನಿಯಮ ಉಂಡ ಅವೇನು ವೇದಿಕೆಡು ಮಲ್ಪರೆ ಬೆಲೆ ಅವೇನು ಬದ ಇತ್ತೆ ಪನ್ಪಿಲ್ಲ ನಮ್ಮ ಅರ್ನ ಪುದರನ್ನು ಮೆನ್ಷನ್ ಮಲ್ಪರೆ ಬಲ್ಲಿ.
ಹ್ಮ್ ಹ್ಮ್
ಅರೊಂಜಿ ನಾಟಕ ಮಲ್ದೇರು ಎಂಕಲ ಮೂಡು ಬಿದ್ರದಾರ ಅರೊಂಜಿ ಮಂತ್ರದೇವತೆನ ಒಂಜಿ ಕತೆ ಒಂಜಿ ಸ್ಟೋರಿ ಮಲ್ದೇರು. ಅಲ್ಪ ಆರು ಮಂತ್ರದೇವತೆನ ಕಂದೇರು ವಾ ರೀತಿ ಕಂದೇರು ಪನ್ನಗ ಮನುಷ್ಯನ ರೂಪೋಡು ಕಂದೇರು.
ಹಾ ಹಾ
ಮಂತ್ರದೇವತೆನ ಕದ್ರಿ ಮುಡಿಯರದು ಮೋನೆ ಗರದಲ ಪಾಡ್ದು ಕಾರು ಗಗ್ಗರ ಕಟ್ಟೊಂದು ಸೀರೆನು ಸುತ್ತೊಂದು ಅಬತರ ಕೊಟ್ಟದು ಮಲ್ದಿಜಾರು.
ಹ್ಮ್
ಏತು ಆ ಕತೆನ ಅಂಚಿನ ಕತೆನ ಕಲ್ಲೆಂಕಲ್ ನಿಕಲೆ ವಿರೋಧ ಮಲ್ಪುಜ ಖಂಡಿತವಾದ ಎಂಕಲೆ ಎಂಕಲೆಗ್ ವಿರೋಧ ಮಲ್ಪುನೇನೆ. ಒಂಜಿ ಗುತ್ತು ಬರ್ಕದಾರು ಗುತ್ತಿನಾರು ದೈವರದ ಕಟ್ಲೇನು ಪುರ ಪನ್ನದು ಒಲ್ತೈತ ಮೂಲ ದಾದ ಪಂದು ಕೊಡಿಯಡಿಟ್ಟು ಪೂ ಪೂವಾರಿ ಪಾರಾಯ್ ಬಕ್ಕ ಕಟಿ ದಿಶ ಮಕ್ಕಳನ್ನ ಮೇಟು ಒಂಜಿ ಮುಕ್ಕಲ್ ಮೂಜಿಗಳಿಗೆ ಬರ್ಪಿನಿ. ಒಂದು ನಿಕ್ಕಲು ಸ್ಟೇಜಿಗೆ ಬತ್ತನೇ ಹಿಡ್ದು ಲಾಸ್ಟ್ ಹಿಡ್ದು ಮುಗಿನ ಮುಟ್ಟಲ್ಲ ಕುಂಬಾರ್ನು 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 ನಿಕ್ಕಲು ಗುತ್ತು ಬರ್ಕದ ಕಳ್ಳ ಕೇಂಡಾರೆ ಎಂಕುಲು ಇಂಚ ಇಂಚ ಕುಂಬಾರುವ ಬಂದು ಕೇಂಡಾರೆ ಅತ್ತನ ನೇಮ ಕಟ್ಟನ ಕಳ್ಳ ಕೇಂಡಾರೆ ಅತ್ತನ ದೈವದ ಕಳ್ಳ ಪದ್ನಾಜು ವರ್ಗದ ಕಳ್ಳ ಕೇನಿಯರೆ ಸರ್ ನಿಕಲು.
ಹ್ಮ್
ಒಂಜ ನಿಕುಲು ಸ್ಟೇಟ್ಮೆಂಟ್ ಕೊರಡು ಎಂಕುಲು ನನ್ನ ನಲಿಕೆದ ಕುಲು ಪರವೇರು ಪಂಬದೇರು ಕಟ್ಟುನ ಕೆಲಸ ಎಂಕಲ್ನ ಮಲ್ಪ ಬಂದು ಸ್ಟೇಟ್ಮೆಂಟ್ ಕೊರಲು ಎಂಕಲ್ ಪಾತಿರ್ಜ ಸರ್. ಎಂಕುಲು ಯಾನ್ ಮನ್ಪ ಯಾನ್ ಎಲ್ಲ ಸಮುದಾಯದ ಪರವಾದ ಯಾನ್ ಧ್ವನಿ ಕೊರ್ಪಿನೆ ಎಲ್ಲ ಸಮುದಾಯದ ಎಲ್ಲ ನಲಿಕೆ ಸಮುದಾಯ ಯಾನ್ ಕೊರ್ಪಿನಂಚಿನ ಒಂಜಿ ಎಲ್ಲಿಯ ಕೊಡುಗೆ ಸರ್. ಐತೊಟ್ಟಿಗೆ ಯಾನ್ ಆ ಮುಗ್ಧ ಸಮುದಾಯ ರಡ್ಡ ಮೇಲೆ ಗೆತ್ತೊನ್ವೆ ಸರ್. ಎಲ್ಲ ಮುಗ್ಧ ಸಮುದಾಯ ಪರವ ಸಮುದಾಯ ಎಲ್ಲ ಗೆತ್ತೊನ್ವೆ ಪಮ್ಮದ ಸಮುದಾಯ ಗೆತ್ತನವೆ ಸರ್. ಬೇಜ ಬೇಜಾನ ಆಪುಂಡು ದೇವಲಾಗ ಎಂಕಲೆಗೆಲ್ಲ ಎಂಕುಲು ಕೊಡಿಯಟ್ಟಿ ಕಟ್ನಾಗ ಎಂಕಲೆಗೆ ಬಿರಲ್ ತುಪ್ಪ ಇರುತ್ತೆ. ಇದು ಜನಕಲು ಪನ್ಪುನಂಚಿನ ಪ್ರಶ್ನೆ ಏನು ಗೊತ್ತಿಲ್ಲ, ಮೂಲೊರ್ದು ಸರಿ ಮಲ್ಪಲೆ ಮೂಲೊರ್ದು ಸರಿ ಮಲ್ಪಲೆ ಇಂಚಿನ ಸಾರತ್ತೊಂಜಿ ತಪ್ಪು ಮಲ್ಪನಾಗ ಮೂಲೊರ್ದು ಎಂಚ ಸರ್ ಸರಿ ಮಲ್ಪುನು, ಎಂಚ ಸರಿ ಮಲ್ಪಡು ಸರ್? ಯಾನು ವರಿ ಹಿಂದೂ ಪನ್ಪಿನ ಹಿಡ್ದು ಯಾನು ಹಿಂದುತ್ವದ ಎನ್ನ ದೈವ ದೇವರಿಗೆ ಯಾನು ಏತ್ ಮಹತ್ವ ಕೊರ್ಪಿನ ವ್ಯಕ್ತಿ ಪಂದ್ ಯಾನು ನಿರ್ಮಾಣ ಆವಡು ಸರ್. ಅವೇನ ಬುಡ್ದು ಯಾನು ಎನ್ನ ದೇವರಿಗೆ ಯಾನು ದಾಲ ಮಲ್ತಲ್ಲ ಆಪುನು ಎನ್ನ ದೈವಲಿಗೆ ಯಾನು ದಾಲ ಅಂಚ ಒಂಜಿ ಕೆಲಸ ಸ್ವಲ್ಪ ಎಂಕುಲು ತೆಂಕುಲು ಒಂಜಿ ನೇಮ ಕಟ್ಟನಕುಲು ಎಂಕಲೆ ಗೊರೆ ಪನ್ಪೆ ಮಾರ ಎಂಕಲೆ ಕೊಡಿಯಟ್ಟಿಟ್ಟು ಎಂಕಲೆ ಗೀತ್ ಖರ್ಚು ಮಲ್ಪರ ಆಪುಜಿ ಸಾಧ್ಯಜ್ಜಿ ಎಂಕಲ್ ನಿಲ್ಲಡ ಬತ್ತದ ಈ ಒಂಜಿ ಪರ್ಸನಲ್ ಆದ ಬತ್ ನಿಕ್ಕೊಂಜಿ ಪತ್ತು ಸಾವಿರ ಐದು ಸಾವಿರ ರೂಪಾಯಿ ಕೊರ್ಪೆ ಕಾಲು ಎಂಕಲ್ ನಿಲ್ಲದಲ್ಲ ಬತ್ ಕುಂಬಾರದ ಬಪ್ಪನ ಪನ್ ಎಂಕಲೆಗೆ ಮರ್ಯಾದಿಲ್ಲ ಕುಂಬಾರನಾಗ. ಹಾಂ ಎಂಕಲೆ ಮಲ್ಪಲ್ಲ ಎಂಚ ಗೊತ್ತಲ್ಲೇ ಎಂಗಲ ಸಮುದಾಯದ ಕಲೆ ಮಲ್ಪಲಿ ನಿಕುಲು ಕೊಡಿಯೇರಿಟ್ಟು ಪೂರ ಹತ್ತು ಸಾ ಲಕ್ಷ ಗಟ್ಟಲೆ ಖರ್ಚು ಮಲ್ಪಚ್ಚಿ ಎಂಕಲು ಗಂಜಿ ಐನ್ ಪತ್ತು ಸಾವಿರ ಕೊರ್ಲಿ ನಿಕಲ್ ಇಲ್ಲದಲ್ಲೇ ಬತ್ತು ಎಂಕುಲು ಕುಂಬಾರದ ಪಪ್ಪ ಮಲ್ಪಲೇತ ಸರ್. ಪದ್ನಾಜು ವರ್ಗಪ್ಪ ಅಂದ್ರೆ ಕುಂಬಾರ ನಾನು ಎಂಕಲೆಗೆ ಮಲ್ಪಲೇತ ಸರ್, ಅರ್ಥ ಮಲ್ಪಲೆ ಸರ್.
ಅವು ಖಂಡಿತ ಅರ್ಥ ಆಪುಂಡು.
ಹಾ ಬದಲಾವಣೆ ಮಲ್ಪಲೆ ಸರ್. ಎಂಕಲೆ ಎಂಕಲೆ ಪನ್ಪ ಒಂಜನಿಕಲ ಮಿತ್ತ ಎಂಕಲು ಕೇಸ್ ಪ್ರಕರಣ ದಾಖಲಾತಿ ಮಲ್ಪ ಗೊತ್ತಲ್ಲೇ ಜಾತಿನಿಂದಲೇ ಕೇಸ್ ಬಾಡುವ ಎಂಕುಲು ನನ್ನ ಎಂಕಲೆಗೆ ತೂವರೆ ನಿಜ ಗೊತ್ತ ಎಂಕಲ್ ಈತ ದಿನ ಕೋಡೆ ಬರಿ ಕಲ್ಲುಟ್ಟಿನ ಏಸ ಪಾರ್ದು ಇಡೀ ಸ್ಟೇಜ್ ಪೂರ ಬಲಿಪುನು ಕುಂಬಾರ್ನು ದಾದೆ ಸರ್ ಎಂಚಿನ ಮೇಟು ಬರ್ಪಿನ್ ಸರ್.
ಎಂಕ್
ಹಾ
ಇತ್ತೆ ಎಂಕುಲೊಂಜಿ ಅವಿನ ವೇದಿಕೆ ಪತ್ತೊಂಬತ್ತಡಲ ಐತ ಒಂಜಿ ಉಂದೇನು ಬುಡ್ದು ಚೌಕಟ್ಟುನು ಬುಡ್ದು ಒಂಜಾತ್ ಎಂಚಿನ.
ಚೌಕಟ್ಟು ಮೀರುದುಂಡು ಸರ್, ಚೌಕಟ್ಟು ಮೀರುದಿತ್ತನೇ ಕ್ಯಾನ್ಲಿರೆ ಕಾಲ್ ಮಾಡ್ತೀನಿ ಸರ್. ಚೌಕಟ್ಟು ಮೀರುದಿತ್ತನೇ ಕ್ಯಾನ್ ಆಯ್ತು ದಾಖಲಾತಿನ ಪೂರ ಕೇನದು ಅಲ್ಪ ಆ ನಿಕಲ ಪ್ರದರ್ಶನ ತೂತಿನಂಚಿನ ವ್ಯಕ್ತಿಲ ಏನು ತೆರೀದು ಯಾನಿರೆ ಕಾಲ್ ಮಲ್ಪುಂಡು ಶ್ರೀಧರ್ ಕಬತೆರೆರ್ಗಲ ಕಾಲ್ ಮಲ್ಪುಂಡ ಆಯ್ತ ಹಿನ್ನೆಲೆಯನ್ನು ತೆರೀದು ಆಯ್ತ ವಿಚಾರವನ್ನು ತೆರೀದು ಅವೆನ್ ತೂದು ಯಾನ್ ಕಾಲ್ ಮಲ್ಪುಂಡು ಸರ್. ಅನಿವಾರ್ಯತೆವಾದ ಯಾನ್ ಎರಡು ಬಂತಲ್ಲ ಕಾಲ್ ರೆಕಾರ್ಡ್ ಪಾಡು ಬಂದೆ ಯಾಕೆ ಬಂದಾಗ ಎಂಕಲ್ನ ಯೂಟ್ಯೂಬ್ ಚಾನಲ್ ಎಂಕಲಿಗೆ ಸಮಾಜ ಗೊತ್ತುಪವಳು ಮುಂದೆ ಸಮಾಜ ಒಪ್ಪಡು ತುಳುನಾಡು ಯಾನ ತಪ್ಪು ಮಲ್ತಲ್ಲ ಎಲ್ಲ ತಪ್ಪು ಎಲ್ಲ ಎಲ್ಲ ಸಮುದಾಯದ ಎಲ್ಲ ತಪ್ಪು ಮಲ್ಪನಾಗ ಯಾನ್ ಪಾತೇಳ್ದೆ ಎಂಕಲಿಗೆ ದೈವಾರಾಧನೆ ಪನ್ನಾಗ ಎಂಕ್ ಜಾತಿ ದೂವರಜ್ಜಿ ಸರ್. ಎಲ್ಲ ಸಮುದಾಯ ತಪ್ಪು ಮಲ್ತಲ್ಲ ತಪ್ಪು ತಪ್ಪು ತಪ್ಪೆ ಗೊತ್ತಾಂಡಿ ಎಂಕಲೆಗ್ ಎಂಕಲ್ನ ದೈವಾರಾಧನೆ ಓಲೊಲು ಪ್ರದರ್ಶನ ತೂಪವರಜ್ಜಿ ಎಂಕಲೆಗ್ ಎಂಕಲ್ನ ಹಿರಿಯರ್ ಕಲ್ಪತೇರು ಎಂಕಲೆಗ್ ಎಂಕಲ್ನ ಹಿರಿಯರ್ ಎಂಕಲ್ನ ಪಂಜುರ್ಲಿ ಪಂಡ ಒಂದು ದೈವ, ಜಾರಂದಯ ಪಂಡ ಒಂದು ದೈವ, ಅಪ್ಪೆ ಮಂತ್ರದೇವತೆ ಪಂಡ ಒಂದು, ಕಲ್ಲುಟ್ಟಿ ಪಂಡ ಒಂದು, ಕಲ್ಲುಟ್ಟಿನ ಇತಿಹಾಸ ಇಂಚ, ಹ ಕೊರಗಜ್ಜನ ಮೂಲ ಪಂಡ ಇಂಚ. ನಮಕ್ ಒಂಜಿ ಕಿಸೆಟ್ ಪಣವು ತಿಕ್ಕುನು ಪಂಡ ನಮ್ಮ ಒವೆಲ್ಲ ಮಾರ ರೆಡಿ ಇಲ್ಲ ಅದೇ ನಮ್ಮ ಹಿಂದೂ ಧರ್ಮದಕಲು. ಹ ನಮ್ಮನ್ನ ದೈವದ ದೈವಾರಾಧನೆ ನಮ್ಮ ನನ್ನ ಸ್ಟೇಜ್ ಕೊನೆ ನಿಕ್ಕಲು ಈತ ನಾಟಕ ಮಲ್ಪನಕುಲು ಪೂರ ಅಪಹಾಸ ಮಲ್ಪರದು ನಿಕ್ಕಲು ದೇಕ ಸರ್ ಧ್ವನಿ ಕೊರ್ಪುಜಾರು ಓಲೋಲು ಮರನಿ ಪೂರ ನೆಟ್ಟು ಕೋಲಾರ ಪೂರ ಪೋದ ಪಂಜುಲಿನ ವೇಷ ಪಾರ್ದು ನಲಿಪುರದು ಅಕಲಂಚಿನ ಕಾಲ ಕತೆ ಬರಲ್ಲ ಸರ್. ಅಂಚ ಮಲ್ಪೊಚ್ಚಿ ದೈವಾರಾಧನೆ ಬೀದಿ ಕಂಡ್ರೆ ಬಲ್ಲಿ ಪನ್ಪಿನಂಜಿ ಕಥೆಯನ್ನು ಮಲ್ಪಲೆ ಸರ್. ಪೂರ ಒಂಜಿರ್ದೊಂಜಿ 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 ನಾಟಕ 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 ಸಿನಿಮಾ ಸಿನಿಮಾ ನಾಟಕ ನಾಟಕ ನಮ್ಮ ತುಳುವೇರೆ ಮಲ್ಪುನು ಸರ್. ಹ ನಮ್ಮನ ಆಚಾರ ವಿಚಾರ ಇಜ್ಜಿನ್ನಾಂಡ ನಮ್ಮನ ಏನು ಕಾರ್ ಎಜೆ ಕಾರ್ದ ಎಜೆ ತಪ್ಪುನು ಪನ್ಪೇರು ಹಿರಿಯರು ಎಜೆ ತತ್ತನ ನಾನು ಆ ಎಜೆ ಎಂಚ ತಪ್ಪುನು ಸರ್. ನಮ್ಮನ ಸಂಸ್ಕಾರ ಇಜ್ಜಿ, ನಮ್ಮನ ಸಂಸ್ಕಾರದ ಕೊರತೆ ತಿನ್ನಟ್ಟು ನಮಕ್ ದೈವಾರಾಧನೆದ ಬಗ್ಗೆ ಚೂರ ಚೂರು ಚಿಂತನೆ ಪಂದಿನಟ್ಟು ನಮ್ಮನ ಎಜೆ ತಪ್ಪುನತೆ.
ಒಂಜಿ ದೈವ ಪನ್ನಗ ದಾದ ಐತ ಮೂಲದಾದ ಅವು ಎಂಚ ಕುಂಬಾರುನು ಸಾರ್ವಜನಿಕ ಜಾಗಡಿ ಎಂಚ ದೈವ ಬತ್ತು ಕುಂಬಾರುನು ದಿಶ ಕಟಿ ದಿಶ ಮಕ್ಕಳನ್ನ ಮೇಟ್ ಬರ್ಪಿನ ಮುಕ್ಕಲ್ ಮೂಜಿಗಳಿಗೆ ನಾಟಕದ ಕಣ್ಣ ಮೇಟ್ ಈ ನಮೂನೆ ಕುಂಬಾರನ ಬಣ್ಣ ಒಂದೊಂದು ಗಂಟೆ ಕುಂಬಾರನ ಬಣ್ಣಾಗ ಬತ್ತದ ಸ್ಟೇಜ್ ಇಡೀ ಅಬತರ ಕುಟ್ಟುನು ಪಟಕಿ ಪುಟಪ್ಪುನು ಎಂಚಿನೆಂಚಿನ ಮಲ್ಪುನು ಕಲ್ಕುನು ಎಂಕಲ ದೈವದ ಕಲಟ ಬಾಯಿ ಬತ್ತಿಲಾಕ ಕಲ್ಕ ರಜ್ಜಿ ಸರ್, ದೈವದ ದಲಿ ಕೊರಿಯ ರಜ್ಜಿ ಸರ್. ನುಡಿ ಕೊರ್ನಾಗ ಒಂಜಿ ನಾಲು ದಲಿ ಗ್ರಾಮಗೂ ಗಗ್ಗರ್ ದೀಪ ಗಗ್ಗರ್ ದೀಪ ಬಣ್ಣ ಒಂಜಿ ನಾಲು ಧ್ವನಿ ಬರ್ಪುಂಡು. ಅವೇನು ಬಿಡ್ಲ ಅಂಚನ ವಿಚಿತ್ರವಾದ ನಲಿಪುನಗಲ ಬೂರೊಂದು ಪತ್ತೊಂದು ಕಲ್ಕುನಂಚಿನ ಎಂಕಲ್ನ ದೈವಾರದ ನಿಜ್ಜಿ ಸರ್. ಉನ್ನಿನ ಮೀರಿಸದ ನಾಟಕ ದೂಪವರು ಬಣ್ಣ ನಿಕ್ಕಲೇ ಒಂಜಿ ಚಿಂತನೆ ಮಲ್ಪಲೆ ಸರ್. ನಿಕ್ಕಲೇ ಒಂಜಿ ನಿಕ್ಕಲ ಒಂಜಿ ಹಿರಿಯರ ಕೇಳ ಸರ್. ನಿಕ್ಕಲ ಒಂಜಿ ಮೂಲೋಡು ಹಿರಿಯರು ದೈವಾರಾಧನೆ ಮಲ್ತೊಂತಿನ ಕಳ್ಳ ದೈವಾರಾಧನೆ ಪಂಡ ದಾದೆ ಉನ್ನಿನ ನಾಟಕೋ ಕನೋಲ್ಯ ಸಿನಿಮಾಗೋ ಕನೋಲ್ಯ ಧರ್ಮಸ್ಥಳ ಕ್ಷೇತ್ರ ಮಾತ್ಮೆ ಎಲ್ಲ ಪಂಜುರ್ಲಿನ ಕನ್ನದೇರು ಸರ್. ಈ ನಮ್ಮ ನಿತ್ಯದ ಪಂಜುರ್ಲಿನ ಕಲೆ ದುಂಬು ಕಂದೊಲಿ ಸರ್. ಆ ನಮ್ಮನೆ ಕಂದು ಜರಕೊಲು ಐಕೊಂಜಿ ಮೂಲ ಉಂಟು ಸರ್. ಆ ನಂಬಿಕೆಯನ್ನು ಒರಿಪಲೆ ಸರ್. ಆ ನಂಬಿಕೆದ ದಾದ ನಮ್ಮ ನಂಬಿಕೆ ನಮ್ಮ ತುಳುವೇರು ದೀತನ ಆ ನಂಬಿಕೆಯನ್ನು ಒರ್ತೊಂಬಲೆ ಸರ್. ನಿಕುಲು ನಿಕಲ್ನ ಕತೆತ ಮೂಲಕ ಸಮಾಜಕ್ಕೆ ತಿರುಪಲೆ ಸರ್. ದೈವಾರಾಧನೆ ಪಂಡ ದಾದ ಬಂದು ನಿಕಲಿನ ಸ್ಟೇಜ್ ಕುಂಬಾರುವರ ಅವೇನು ಎಲ್ಲ ಚದ್ಮ ಟ್ಯಾಬ್ಲೆಟ್ ಪುಲ ಮಲ್ತದ ಲೈಕ್ ನಿಕಲೇ ಎಲ್ಲ ಪಾತಿರುವರು ಸರ್. ಇಜ್ಜಿ ನಮ್ಮನ ದಾದ ದೈವಾರಾಧನೆ ಉಂಡು, ನಮ್ಮ ದೈವಾರಾಧನೆ ಗೇತ ಮಹತ್ವ ಕೊರ್ತ ಆಯ್ತ ಬಗ್ಗೆ ನಿಕಲು ಚಿಂತನೆ ಮಲ್ಪಲೆ ಸರ್. ನಿಜ ಎಂಕಲ ನೇಮನೆ ಕಟ್ಟುನ ಬಿಡ್ಪ ಎಂಕಲ್ನ ಇದು ಎಂಕಲ ಸಮುದಾಯದ ಕಲೆ ಗುಂಕುಲು ಸ್ಟೇಟ್ ನ್ಯೂಸ್ ಕೊರ್ಪ ನಾವು ಬುರ್ಚಿ ಮಾರ ಸಾರ್ವಜನಿಕ ಮಾತೆಲ್ಲ ಕಟ್ಟುವಾರ ಶುರು ಮಾಡಿದ್ರೆ ನಮ್ಮ ಮುಂತಾಗ ನಮ್ಮ ಎಂಕುಲು ಬರವಣಿಗೆ ಪೋಪ ಎಂಗಲ ಜಾತಿ ಜನಾಂಗದ ಕಲೆ ಕೊಂಜ ಕನ ಪುದರ ಪರ ಸೈನ್ ಪರ ಒಂಜಿ ಗಂಟೆ ದೆಪ್ಪು ಕುಲು ಪಂಡ ಕಲೆ ಬರಬುಜ್ಜಿ ವಿದ್ಯೆಜ್ಜಿ ಅಕಲೆಗೆ ದಾದ ಪನ್ನಾಗ ತಿರಿಯಂಚ ಮಲ್ಪುನು ಅನಿಯಂಚ ಮಲ್ಪುನು ದೈವ ಒಲ್ಪ ಬತ್ತಿನಿ ಸಂಧಿ ಪಾರ್ದನ ಪೂರ ಗೊತ್ತುಲ್ಲ ಕಲೆಗೆ. ಆಂಡಾಗಿ ಎ ಬಿ ಸಿ ಡಿ ಗೊತ್ತುಜ್ಜಿ ಒಂಜಿ ಮಾತೆರೆಗತ್ತು ನೂದೈಟ್ ಒಂಜಿ ಒಂಜಿ ಫೋರ್ಟಿ ಫಿಫ್ಟಿ ಪರ್ಸೆಂಟೇಜ್ ಜನಕ್ಕೆ ವಿದ್ಯೆಜ್ಜಿ ಇದೆಲ್ಲ ದೈವದ ಕಲ. ಅಲ್ಲ ಎಂಕಲೆಗೆ ನಿಕಲೆ ಈ ರೀತಿಯ ಅಪಹಾಸ್ಯ ಮಲ್ಪುನಲ್ಲ ಎಂಕಲೆಗೆ ನಾವು ಒಮ್ಮೆಲಿಗೆ ತೊನಡೆ ಎಂಕುಲು ದೈವಾರಾಧನೆಗೆ ತೊನಡೆ ಅತ್ತ ಎಂಕಲ್ನ ವಿದ್ಯೆ ಬರಹಣಿಗೆ ತೊನಡೆ ಎಂಕುಲು ಒಮ್ಮೆಲಿಗೆ ತೊನಡೆ ಸರ್ ಪನ್ಲೆ ನಿಕ್ಕಲು ನಿರ್ಧಾರಕ್ಕೆ ತೊಂದ ಎಂಕಲೆಗೆ ಪನ್ಲೆ ಒಂಜಿ ಮುಗ್ಧ ಸಮುದಾಯ ಟಾರ್ಗೆಟ್ ದಿದ್ದು ನಿಂದನೆ ಮಲ್ಪನ ಇತಿ ಮಿತಿಂಡು ಸರ್. ಎಲ್ಲ ಒರಿ ಕೊಡಿಯೇಟಿ ನೇಮನ ಒರಿ ಅಲ್ಲ ಅಕಲಮುರ ಸ್ಟೇಜ್ ನಾಟಕ ಅಂಚ ಕುಮಾರ್ ಅಂತೀನಿ ಮೊಕಲ್ನ ಬೇತೆ ಪಂದ ಎಂಕಲೆ ಪ್ರಶ್ನೆ ಮಲ್ತಿಲ್ಲ ದೈವಾರಾಧನೆ ದಾದ ಬೆಲೆ ಉಂಡು ಸರ್. ದಾದ ನಿಕುಲನ ಕೊಡಿಯೇಟಿಟ್ಟು ಸೆಲ್ಫಿ ಕತೊಂದು ಎಂಕಲೊಟ್ಟುಗ ದೈವದ ಕಲಟ್ಟು ಸೆಲ್ಫಿ ಗೆಪ್ಪಡು ಪನ್ಪಿನಂಚಿನ ಒಂಜಿ ವಿಚಾರವನ್ನು ಗೆತ್ತೊಂದುಲ್ಲ ನಾಟಕದ ಕಲು. ಇಂಗುಲು ನಿಕಲ ನಾಟಕದ ಕಲೆ ಟಾರ್ಗೆಟ್ ದಿದ್ದು ಪಾತಿರ್ನತ್ತು ಸರ್. ನಿಕಲ್ನ ಬಂಜದ ಬಡವು ನಿಕಲ್ನ ಪಿರವಳು ಕಲಾವಿದನ ಪಿರವಳು ಒಂಜಿ ನೂದು ಕಲಾವಿದರು ಉಪ್ಪೇರು ಒಂಜಿ ಕಲಾವಿದ ತನ್ನನ್ನು ಕಟ್ಟುನ ಕಲ ಪಿರವಳು ನೂದು ಜನಕ್ಕೂ ನುಪ್ಪುಂಡೈಟು ಬಡ ಉಂಡು. ಅವೇನು ಮೀರಿಸದ ಕುಡಂಜಿ ಸಮುದಾಯಕ್ಕೆ ಬೇಜಾರವರ ಬಲ್ಲಿ ಕುಡಂಜಿ ರಾಜ್ಯಕ್ಕೂ ಬೇಜಾರವರೆ. ನಮ್ಮನ್ನ ತುಳುನಾಡು ಒಂಜಿ ಎಲ್ಲಿಯ ನಾಡು ಸರ್. ಅದೇ ತುಳುನಾಡು ಪನ್ಪಿನ ಎಲ್ಲಿಯ ವಸ್ತು ಆ ತುಳುನಾಡ್ದ ಎಲ್ಲ ವಸ್ತು ಇಡೀ ಇಡೀ ಜಗತ್ತಿಗೆ ಅಪಹಾಸ್ಯ ಒಂದೊಂದು ಭೂತಲೇನು ಇಡೀ ದೈವಾರಾಧನೆಯನ್ನು ತೋಲು ಪೊಂಡಲ ಪಂಜುರ್ಲಿ ಕಾಂತಾರದ ಪಂಜುರ್ಲಿ ಕಾಂತಾರ ಪಿಕ್ಚರ್ದ ಪಂಜುರ್ಲಿ ಮೋಲ ಕೋಲಾರ ಪೊಂಡ ಕೋಲಾರಡು ಮೈಸೂರು ಪೊಂಡ ಮೈಸೂರುಡು ದುಬೈಡು ಪೊಂಡ ದುಬೈಡು ಪೂರ ಕಟ್ಟಿಟ್ಲ ಉಂದೆ ಓಲಿ ಏರ್ತೀನಿ ಅವು ನಾಟಕಡು ಬೈದನು ಅವು ಸಿನಿಮಾಡು ಬೈದನು ಬೊಕ್ಕ ಪನ್ಪುನೆಂಚಿನೆ ಎಂಕುಲ ಸಮಾಜ ತೂಪಾಯ ದಾದೇನು ಸರ್ ಸಮಾಜ ತೂಪಾಯ ನಮ್ಮ ನಮ್ಮನ ಸಮಾಜ ದಾದೆ ತೂಪೇನು ಸರ್. ಒಲ್ಪಾಂಡಲ ಬಕ್ಕೊಂಜಿ ಧರ್ಮದ ಕಾರಣ ಒಲ್ಪಾಂಡಲ ಒಂಜಿ ಸಿನಿಮಾ ಬರ್ಪಣೆ ಸರ್, ಒಲ್ಪಾಂಡಲ ಕಣೊಂಜಿ ನಾಟಕ ಬರ್ಪಣೆ ಸರ್. ಅಕನ ದೈವದ ಪುದರಡು ಒಲ್ಪಾಂಡಲ ಒಂಜಿ ಅಪಹಾಸ್ಯ ಅದು ಒಂಜಿ ನಾಟಕ ಸಿನಿಮಾ ಅಂಡಲ ಒಲ್ಪಾಂಡಲ ಬರ್ಪಣೆ ಸರ್. ನಮ್ಮನ್ನ ಭೂತೋಲ ಬರ್ಪ ಅದೇ ಪಾತೆಲ್ಲ ಸರ್ ಯಾ ಒರಿ ಪಾತೆಲ್ಲಂತ ಸರ್ ಇರ್ಲ ಪಾತೆರೋಡು ಎಂಕಲ ವಿಚಾರದಲ್ಲಿ ನೀರ್ಲ ಗೆತನೋಡು.
ಅಂದ್ ಅದತ್ತು ಅತ್ ಖಂಡಿತ ಅವು ವಿಚಾರ ವಿನಿಮಯ ಅಂಡ ಮಾತ್ರ ಒಂದಾಪಿನತೆ.
ಓ ಸರ್
ಅತ್ತು ವಿಚಾರ ವಿನಿಮಯ ಆವೊಂದಿತ್ತಂಡ ಮಾತ್ರ ಅತೆ.
ವಿನಿಮಯ ಆವರ ಬಲ್ಲಿ ದೈವ ತುಲೆ ಯಾಮ ಪನ್ಪೆ ಸರ್. ಇರ್ನ ಇತ್ತ ಒಂಜಿ ಇರೆಗ್ ಒಂಜಿ ಮದಿಮೆ ಆತನ ನೆನ್ನಲೆ ಇರೆಗ್ ಒಂಜಿ ಜೋಕುಲುಂಡು ಒಂಜಿ ರಡ್ಡ ಮೂಜ ಒಂಜಿ ಜೋಕುಲುಂಡು ಇರ್ನ ಮೆಗ್ಗೆ ಪಲಯೆ ಮಾಮಿ ಚಿಕ್ಕಪ್ಪ ಈರ್ ಬಾಲೆಗೆ ಎಂಚ ಕಲ್ಪವರಿ ನಮ್ಮ ಅಲ್ಲ ಅವು ನಮ್ಮ ದೊಡ್ಡ ನಿನ್ನ ದೊಡ್ಡ ಅವು ನಿನ್ನ ಚಿಕ್ಕಪ್ಪ ಅವು ನಿನ್ನ ದೊಡ್ಡಪ್ಪ ಅವು ನಿನ್ನ ಮಾಮು ಅವು ನಿನ್ನ ತಮ್ಮಲೆ ಅವು ಮೆಗ್ದಿ ಅವು ಪಲಿ ನಮ್ಮನ ದೈವನ ನಿಕುಲು ತೂಪಲೆ ಅವು ನಮ್ಮ ಮಂಚ ಹೊಡಿತಿನ ಪಂಜುರ್ಲಿ ಐತ ಒತ್ತೊಡುತ್ತಿನ ಹಾಲು ಬಲತ ಮೇಟುತ್ತಿನ ಹಾಲು ವರ್ತೆ ಅಲವು ನಮ್ಮ ಕಲ್ಲುಡುಂಡದ ಅವು ನಮ್ಮನ ರಾವುಗುಲಿಗೆ ಅಲ್ಲೊಂದು ಕೊರಗತನಿಯೇ ಒಂದು ಜಾರಂದಾಯೆ ಮುನ್ನೇನು ಪೂರ ಕಲ್ಪಲೆ ಅಪಗ ಆ ಜೋಕುಲಿಗೆ ಒಂದು ನಮಕ್ ಓಲ ಗೊತ್ತುಜ್ಜಿ ಗೊತ್ತಲ್ಲೇ ನಮಕ್ ಮೊಬೈಲ್ ನಮಕ್ ನಾಟಕ ನಮಕ್ ಸಿನಿಮಾ ಬತ್ತಲ್ಲ I ಸಬಾಸ್ ರಿಷಬ್ ಶೆಟ್ರು ಪಂಜುರ್ಲಿ ಬಾರಿ ಶೋಕ ಮಲ್ದೇರು ನಾಟಕಡು ಆತು ಶೋಕ ಆತು ನಮಕ್ ಕ್ರಿಯೇಟ್. ನಮ್ಮನ ದೈವದ ಮೂಲದಾದೆ ನಮ್ಮನ ದೈವಾರಾಧನೆ ದಾದ ಐತ ಇತಿಹಾಸ ದಾದ ಐತ ಮಹತ್ವದ ಐತ ಪವಿತ್ರತೆ ದಾದ ಕೊಡಿಯಡಿ ಪಂಡ ದಾದ ಐಕ್ ಏತ್ ಕಟ್ಲೆ ಐಟ್ ಏತ್ ನಿಯಮ ಉಂಡು ಐಟ್ ಏತ್ ಶ್ರದ್ಧೆ ಭಕ್ತಿ ಉಂಡು. ಆ ಹಿರಿಯರು ಆ ದೈವಗತ ಕಲಕ ಬೋಡಾದು ಆ ಹಿರಿಯರು ನಡಪ ರಾವಂದೆ ಕಾರ್ದ ಗಂಟು ಬೇನೆನ ಮಲ್ತೊಂದು ಸಾನಗ ಸಂಕ್ರಾಂತಿ ಕಡಪುನ ಕೆಲವೊಂಜಿ ಸಮುದಾಯದ ಕೂಡ ಬತ್ತದ ಆ ದೈವದ ಪುರ ಚಾಕ್ರಿ ಮಲ್ಪಿರತ್ತೆ ಸರ್. ಅಕಲ್ಲ ಒಂಜಿ ದಿನ ಬತ್ತದ ಕೇನ್ಲೆ ಸರ್ ನಾಟಕ ಕತೆ ಬರೋರ್ದುಂಬು ದೈವಾರಾಧನೆ ಪಂಡ ದಾದೆ ಪಂಡ ಅಕಲ್ಲ ಕೇನ್ಲೆ ಸರ್. ಹಿರಿಯರು ಉಲ್ಲೇರು ಸರ್. ಇನಿ ಅಕಲೆಗ್ ಬಸ್ಟ್ ನವದುರ್ಗ ಬಸ್ತ ಪುದರ್ ಪನಿಯರ ತೀರುಜಿ ಆಂಡ ಒಂಜಿ ಪಂಜುರ್ಲಿನ ಇತಿಹಾಸ ಪನ್ಪೇರು ಸರ್, ಐತ ಕಟ್ಲೇನ ಪನ್ಪೇರು ಸರ್. ಆಂಡ ನಮ್ಮ ನಮ್ಮ ದಾದೆ ಮಲ್ಪುನ್ ಸರ್ ನಾಟಕದ ಮುಖಾಂತರ ನಮ್ಮ ಸಮಾಜಕ್ಕೂ ದಾದೆ ಕೊರ್ಪಿನಿ ಎಡ್ಡೆ ಸಂದೇಶನ ಕೊರ್ಲೆ ದೈವಾರಾಧನೆ ಅವೇ ನಾಟಕನು ಕುಡಂಜಿ ನಾಟಕ ಮಲ್ಪುಲೆ ದೈವದನೆ ಪುದರೊಂಜಿ ನಾಟಕ ಮಲ್ಪುಲೆ ದೈವಾರಾಧನೆ ಪಂಡ ಇಂಚ ನನ್ನದ ಯೂತು ನಮ್ಮ ಇಂಚ ತೂವೋಡು ದೈವಾರಾಧನೆನು ನಮ್ಮ ಅಪಹಾಸ್ಯ ಮಲ್ಪರ ಬಲ್ಲಿ ಅಪಹಾಸ್ಯ ಮಲ್ಪನೆಯಾಗ ದೈವ ಸೂತುದು ಆನು ನೆತ್ತರ ಕಕ್ಕವನಂಚಿನ ಕಥೆನು ಕೊರ್ಲೆ ಮುನೇನು ಬುರ್ದು ಸ್ಟೇಜ್ ಕುಂಬಾರನಂಚಿನ ಕಥೆನ ಕನೋಚಿ ಸರ್. ಒಂಜಿ ಮುಗ್ಧ ಸಮುದಾಯಕ್ಕೆ ಬೇಜಾರಪ್ಪನ್ ಸರ್. ಯಾನ್ ಯಾಪಲ ಎರಡಲ ಪಾತ್ರನಾಗ ಯಾನ್ ರೋಷಡ ಪಾತ್ರನಂಚಿನ ವ್ಯಕ್ತಿ ಎರಡ ಈತ ತಾಳ್ಮೇರ್ದಾಗ ಪಾತ್ರ ಪಂಡ ಎಂಕಲ ಮನಸ್ಸು ಎಂಕಲೆಗ ಕಣ್ಣ ನೀರು ಪಾರ್ದು ಪಾರ್ದು ಪಾರ್ದನ್ನತೆ ಬೇಜಾರು ಪಟ್ಟು ನಿರ್ತಲನ್ನ ಕನ್ನಡ ನೀರು ಬರ್ಪುಂಡು ದೇಪಣ್ಣ ಒಂಜಿ ಮುಗ್ಧ ಸಮುದಾಯ ಬರವಣಿಗೆನು ಬುರ್ದು ದೈವದ ಕಲಟು ಬೆಂತಿನ ಸಮುದಾಯ ಸರ್.
ಇನಿ ಅಕಲೆ ಬರ ಉಜ್ಜಿ ಲೇಗ ಪನ್ನಗ ಅಕಲೆ ಗೊತ್ತು ತಿನೇ ಹಿರಿಯರ್ ಕಲ್ಪದಿನ ಒಂಜಿ ಪುಂಡಿದ ನುಪ್ಪು ಎಂಕಲ್ನ ದೈವಾರಾಧನೆ ಬಂದು ಅದೇ ಆ ದೈವಾರಾಧನೆ ನಿಕಲು ಮೀರಿಸದು ಇನಿ ಅಪಹಾಸ್ಯ ಮಲ್ತದು ದೈವದ ಕಲಕ್ಕೆ ಕೋಂಗಿ ಕಟ್ಟದು ವೇದಿಕೆಡು ನಾಟಕಡು ಛದ್ಮೇಶಡು ಟ್ಯಾಬ್ಲೆಟ್ ಪ್ರದರ್ಶನದ ಮಿತ್ತ ಪ್ರದರ್ಶನಕ್ಕಂತದ್ದು ಪಂಜುರ್ಲಿ ಅನಿಪಾಡುನು ಕಾರು ಗಗ್ಗರ ಕಟ್ಟುನು ಮೋನೆ ಗರದಲ ಪಾಡುನು ತರೆಕ್ ತಲಪಟ್ಟಿಗೆ ಪಾಡುನು ಸೊಂಟಗು ತಿರಿ ಕಟ್ಟುನು ಆ ಮೂಜಿ ಸಮುದಾಯ ಮಲ್ಪನೇನು ಪೂರ ಮಲ್ತು ತೂಪದಾಂಡು. ನಾನು ಆ ಮೂಜಿ ಸಮುದಾಯಕ್ಕೆ ದಾಗ ದಾಗ ಸರ್ ನೇಮ ಕೊರ್ಪಿನಿ ಆ ಕೆಲಸ ಎಲ್ಲ ಮಲ್ಪುಲೆ ನಾನು ಪನ್ಪಿನಿ ಸರ್. ಒಂಚೂರು ಬದಲಾವ ಜಗತ್ ಜಗತ್ತುಲಂತೆ ಬದಲಾವಣೆ ಅವಳು ಸರ್. ಮುಗ್ಧ ಸಮುದಾಯ ಒಂಜಿ ಸಮಾಜ ಮಿತ್ತು ಬರಡು ಅದೇ ನಿಕಲೆಗ ಮನಸ್ಸು ಬೇಜಲ ನಾಟಕದ ಕಲೆ ಟಾರ್ಗೆಟ್ ದೀದು ಪಾತೇರಿ ನಾಟಕದ ಕಲೆ ಟಾರ್ಗೆಟ್ ದೀದು ಪಾತೇರಿ ನಿಂಕಲೆಗೆ ನಿಕಲೆ ಟಾರ್ಗೆಟ್ ದೀದು ಪಾತೇರಿ ಸಾಧ್ಯ ನೆಜ್ಜಿ ಸರ್. ದೇಪನ ನಿಕಲ್ನ ಬಂಜಿಂದ ಬಡೋಗಿ ಎಂಕುಲು ಖಂಡಿತವಾದ ಎಂಕುಲು ಕಾರು ದೀಪ ದೀಪುನ ಜಂಕುಲು ನಾಟಕ ಸಿನಿಮಾದ ಕಲೆ ಪಾತೇರಿ ಎಂಕುಲು ಅಕಲ್ನ ಅಕಲ ದುಡ್ಡು ಆಸದ ಬಗ್ಗೆ ಎಂಕುಲು ಪಾತೇರಿ ಜಂಕುಲು ಪಾತೇರಿ ಎಂಕಲ ಮೂಲ ನಂಬಿಕೆ ಎಂಕಲ್ನ ದೈವಾರಾಧನದ ಮೂಲ ನಂಬಿಕೆ. ಆ ಒಂಜಿ ಮೂಲ ನಂಬಿಕೆ ಎಂಕಲೆ ಒಂಜಿ ತೊಟ್ಟು ಬೇಜಾರನ್ನ ಅಂಡಲ ಎಂಕಲ್ನ ಪ್ರಾಣ ಪೋಂಡಲ ಮಲ್ಲಜ್ಜಿ ದೈವಾರಾಧನೆ ಎಂಕುಲು ಕಲೆವಂಡ್ರೆ ಬಿಡ್ಪುಜ ಸರ್. ಬದಲಾವಣೆ ಮಲ್ಪುಲೆ ಸರ್. ಬದಲಾವಣೆ ಮಲ್ತನ ನಿಕಲೆ ಗೆಡ್ಡೆ ಪನ್ಪಿನ ಸಂದೇಶ ನೀರೇ ಕೊರೊಂದಲ್ಲ ಸರ್. ಒಂದು ವಿಚಾರ ನೀರಿಗೆ ತೊಂಲೆ ಇರೆಗ್ ನಿಜವಾದ ಒಂಜಿ ದೈವ ಒರಿಯೋಡು ದೈವ ಭಕ್ತಿ ನಿತ್ತನ್ನ ಎಲ್ಲದ ದಿನಟ್ಟು ಇರ್ನ ಬದಲಾವಣೆ ನೀರ್ಪ ನೋಡಿ ಇರು ಎಲ್ಲದ ದಿನಟ್ಟು ಇರ್ನ ಬದಲಾವಣೆ ಇರ್ಪ ನೋಡು.
ಅತ್ತೆ ಎಂಕುಲು ದೈವ ಗೋಲ ಅಪಾಸ ಮಲ್ತೊಂದು ಇಜ್ಜತ್ತೆ ಸರ್.
ಸ್ಟೇಜ್ ಕುಂಬರನೆ ಬಲ್ಲಿ ಸ್ಟೇಜ್ ಕುಂಬರನೆ ಯಾನ್ ಒಪ್ಪುಜಿ ಯಾನಂದತ್ತು ತುಳುವೇರು ಒಪ್ಪುಜೇರು ಸರ್. ಇರಗಿನಿ ಒಂಜಿ ಇನಿ ಎನ್ನ ಒಂಜಿ ಕರೆ ಇರಗ್ ನಿರಂತರ ಕರೆ ಬರ್ಪುಂಡು ನಿರಂತರ ಕರೆಕ್ಲೆ ಇರುವ ಪ್ರಶ್ನೆಗೆ ಉತ್ತರ ಕೊರಡ ನಾಂಡ ಮಾತೆರ ಒಂಜೇ ಲೆಕ್ಕ ಪಾತಿರು ಪಂದ್ ಯಾನ್ ಪನೆಯ ಯಾನ್ಲ ಒಂಜಿ ಉಗ್ರ ರೂಪದ ಪಾತಿರು ಅಂತಿಲಂಚಿನ ವ್ಯಕ್ತಿ ತಪ್ಪು ಮಲ್ತನ ತಪ್ಪೇ ನೆರ್ದೆ ಪಾತೇರ್ನೆ ನೆರೆಗಳ ಅಂಡ್ ಇರಡೆ ತಾಳ್ಮೆ ಪಾತೇರು ಎಲ್ಲರೂ ನೆರ್ದು ಪಾತೇರೆ ಐಕೆ ಈರೆ ಆನ್ಸರ್ ಮಲ್ಪೊಡು. ಐಕೋಸ್ಕರ ಇರ್ನ ಚೇಂಜಸ್ ದಾದೊಂದು ಕುಂಬಾರ್ನ ಅವೇನು ದಾದೊಂದು ಮೋನೆಗೆ ಬಣ್ಣ ಬಾರ್ದು ಅರದಲ ಪಾಡೊಂದು ತಲೆಪಟ್ಟಿಗೆ ಪಾಡೊಂದು ಕಾರು ಗಗ್ಗರ ಪಾಡೊಂದು ಅಂಗಿಜಾರ ಪಾಡೊಂದು ದೈವಳ ಎಂಚಿನ ಕೊಡಿಯೇಟಿಟ್ಟು ಉಂಡ ಆ ಪೂರ ವಸ್ತು ನಮ್ಮ ನಾಟಕ ಕೊಡ್ಕಂತಲ್ಲ ದೈವಾರಾಧನ ಕೊಡಿಯೇಟಿಗೆ ದಾದ ಸರ್ ನಮ್ಮ ಕೊರ್ಪಿನಿ ದಾದ ನಮ್ಮ ಕೊರ್ಪುನು ಕೊಡಿಯಾಡಿಕ್ ಎಲ್ಲ ಕೊಡಿಯಾಡಿನ ನಾಟಕೀಯ ಬಂದು ನಮಗೆ ನೋಡಿ ಕೊಡಿಯಡಿ ಟಾಪಿನ ದೈವಾರಾಧನೆ ನಾಟಕ ಬಂದು ಜನಗಳು ಬರಡು ತೂವಾರೆ. ನನ್ನ ಉಲಬ ನನ್ನ ಬ್ಯಾನರ್ ಮಂತ್ ಪಾಡುವರಂದು ಇಂದು ಕೊಡಿಯಾಡಿಯಲ್ಲಿ ಜಾರಂದಾಯನ ನಾಟಕ, ಬಬ್ಬುಸ್ವಾಮಿಯ ನಾಟಕ, ಪಂಜುರ್ಲಿಯ ನಾಟಕ, ಕೊಡಿಯಾಡಿಯಲ್ಲಿ ಪಂಜುರ್ಲಿಯ ನಾಟಕ ಅಂದ ಪಾಡುವಾರ ಅಂದದೆ ನನ್ನ ಬ್ಯಾನರ್ ಅಂಚಿನ ಪರಿಸ್ಥಿತಿ ಬರ್ಪುಂಡು ನಮ್ಮನ್ನ ತುಳುನಾಡು ಸರ್. ಇರ್ನ ಬದಲಾವಣೆ ನಂಗೆ ಇರ್ಪನೋಡು ಸರ್. ಇರ್ನ ಬದಲಾವಣೆ ಯಾನು ಕಾತೊಂದುಪ್ಪೆ ಎಲ್ಲದ ಸಮಾಜಕ್ಕೂ ಇರ್ ಪನೋಡು ಇರ್ನ ನಾಟಕಗಳ ಬದಲಾವಣೆ ಮಾಡ್ತಿದ್ದಾರೆ ಖಂಡಿತವಾದ ಎಂಕಲ್ ಎಂಕಲ್ ಎಂಕಲ್ನ ಉದ್ದೇಶ ಎಂಕಲ್ ದೈವದ ಮುದ್ದೆಲು ಕೊಂದೀಪ ಎಂಕಲ್ನ ಮೂಲ ದೀಪನೆ ಮತ್ತೆ ನೈರ್ದು ಮಿತ್ತ ಎಂಕಲಿಗೆ ರಡ್ನೆ ಪಾತ್ರ ಆ ಮೂಲಗ ದೀಪ ಕಂಚು ನಾವು ಪನ್ಪಿ ನಾವು ದೈವ ದೈವದಿಚ್ಛೆ ಅವೇನು ಎಂಕಲೆಗೆ ಬರೆಯವರಜ್ಜಿ ದೈವದ ಮಾಯಗಾರನ ಎಂಕಲೆಗ್ ಮಾನವೆರೆಗ್ ದಾಲ ಪಾತ್ರ ದೈವದ ಇಷ್ಟ ದೇಗ ಪನ್ನಗ ಎಂಕಲ್ನ ಕನ ನೀಡ್ದ ಶಾಪ ಮೈಸೂರುಡು ಗೊತ್ತಾಂಡು ಬೀದಿ ಬೀದಿ ನಟ್ಟೊಂದುಲ್ಲೇರು ಬೀದಿ ಬೀದಿಲಿ ಮೈಸೂರುಡು ಓಲು ಕೊ ಎಂಕಲ್ನ ತನಿಯಾನಕ್ಕೊಂದು ನಂಬಿಯರ ತುಳುನಾಡದ ಮೂಲ ನಂಬಿಕೆಯನ್ನು ಆಲು ಮಲ್ತೇರ ಅನ್ನಯ ಮಲ್ತೇರ ಪ್ರದರ್ಶನ ಮಲ್ತೇರ ಇನ್ನು ಬೀದಿ ಬೀದಿ ಒಂಜಿ ಪೊರ್ತುದ ನುಪ್ಪುಗು ನಟ್ಟೊಂದುಲ್ಲೇರು.
ಅವೇ ಗತಿ ನನ್ನ ಕೆಲವು ದೈವಾರಾಧನೆ ಪ್ರದರ್ಶನ ಮಲ್ಪುನ ಕಲೆಗಳ ಆ ಕಾಲಘಟ್ಟ ಬತ್ತುಂತುಂಡು. ಒಂದು ಸತ್ಯ ಒಂದು ಒಂಜಿ ದೈವ ಕಟ್ಟುನಾಯನಂಡತೆ ನಾಲೇಳು ಬರ್ಪುನಂಚಿನ ಪಾತೆರ ಬೇಜಾರದ ಪಾತೆರ. ಒಂದು ಕನ್ನಡ ಕನನೀರು ಬತ್ತಲ್ಲ ಭೂ ಭೂಮಿ ಭೂಮಿ ತುಂಬಿದಿನ ಭೂತಾಯಿಗುಂಡತೆ ಅಲ್ಲ ಭೂಮಿಗೆ ಬೂರ್ನ ಕನನೀರ್ದ ಶಾಪ ಇನಿ ಐಕ್ ಉತ್ತರ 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 ತಿಕ್ಕೊಂಡು ಸರ್, ಖಂಡಿತ ಬದಲ ತಿಕ್ಕೊಂಡು ಸರ್. ಐತು ಪನಿಯರ ನೀರಲ್ಲಿ ಇಷ್ಟ ಮಲ್ಪ ಸರ್. ಇರ್ನ ಬದಲಾವಣೆ ನೀರು ಎಲ್ಲ ಸಮಾಜ ಗೀರು ಪಾನೋಡು ಸರ್. ಇರಡ ಕ್ಷಮೆಯಾಚನೆ ಮಲ್ಪುಲೆ ಅತ್ತಲ್ಲ ಸಾರ್ವಜನಿಕ ಎಂಚ ಇರು ಕೊರ್ಪರೆ ಎಂಕು ಗೊತ್ತುಜ್ಜಿ ಸರ್. ಅಂಡ್ ಇರ್ನ ಬದಲಾವಣೆ ಎಂಚೊಂಡ ಪನ್ಲೆ ಅಂತ ಬಕ್ಕ ಇರ್ನ ತೀರ್ಮಾನ ಬಲ್ಲೆ. ಜೈ ಶ್ರೀರಾಮ್, ಜೈ ತುಳುನಾಡು. ಹಾಳತೆ ಪೋಂದಿಪ್ಪ. ಹಲೋ.
ಹಲೋ.
ಹಾಂ ಪೋಂದಿಪ್ಪ ಸರ್.
ಹೌದು ಸರ್ ಸರ್.
ಓಕೆ.